ರಾಜ್ಯಕ್ಕೆ ಬರ್ತಾ ಇದ್ದಂತೆ ಪ್ರಜ್ವಲ್ revanna ನನ್ನು ಅರೆಸ್ಟ್ ಮಾಡೋದು ಪಕ್ಕಾ, ವಾರಂಟ್ ಇರೋದ್ರಿಂದ ಅರೆಸ್ಟ್ ಮಾಡಲೇಬೇಕಾಗತ್ತಲ್ವಾ ಅಂತ. ವಾರಂಟ್ ಇದೆ, ಆ ಕಾರಣದಿಂದಾಗಿ ಇವನ್ನ ಅರೆಸ್ಟ್ ಮಾಡಲೇಬೇಕಾಗತ್ತಲ್ವಾ ಅಂತ. ವಾರಂಟ್ ಇರೋದ್ರಿಂದ SIT ಇದನ್ನು ಗಮನಿಸಿ ಇವನನ್ನು ಅರೆಸ್ಟ್ ಮಾಡ್ತಾರೆ, ಪ್ರಜ್ವಲ್ ಬರ್ತಾ ಇದ್ದಂತೆ ಅರೆಸ್ಟ್ ಮಾಡ್ತಾರೆ ಅಂತ ಹೇಳಿ ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿದ್ದಾರೆ.
ಕ್ರಮ ತಗೊಳ್ಳೇಬೇಕಲ್ಲ, ವಾರಂಟ್ ಇಶ್ಯೂ ಆಗಿರೋದ್ರಿಂದ ಅರೆಸ್ಟ್ ಮಾಡಲೇಬೇಕು ಅವ್ರನ್ನ. ಅರೆಸ್ಟ್ ಮಾಡ್ತಾರೆ ಅವರು. SITನವ್ರ ಕೆಲಸ ಅವ್ರಿಗೆ ಕಾಯ್ತಾ ಇದ್ದಾರೆ. ಅದಕ್ಕೋಸ್ಕರ ಅರೆಸ್ಟ್ ಮಾಡಿ ಅವರ ಹೇಳಿಕೆಗಳು ಮತ್ತೊಂದು ಅವರ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಅಲ್ಲೇ ಮಾಡಬೇಕು, ಯಾಕೆಂದರೆ ವಾರಂಟ್ ಇಶ್ಯೂ ಆಗಿದೆ, ಅದರಿಂದ ಅರೆಸ್ಟ್ ಮಾಡಲೇಬೇಕಾಗುತ್ತೆ. ಎಲ್ಲ ರೀತಿಯ ಕ್ರಮ ತಗೊಳ್ಳೇಬೇಕಲ್ಲ, ವಾರಂಟ್ ಇಶ್ಯೂ ಆಗಿರೋದ್ರಿಂದ ಅರೆಸ್ಟ್ ಮಾಡಲೇಬೇಕು.